ನಮಸ್ಕಾರ ಸ್ನೇಹಿತರೆ, welcome to our channel. ನಾನು ನಿಮ್ಮ ಡಾಕ್ಟರ್ ಶಿಲ್ಪಾ. ಇಂದು ನಾವು ಬಹುಮುಖ್ಯವಾದ ಮಹಿಳಾ ಆರೋಗ್ಯ ಸಮಸ್ಯೆಯಾದ PCOS ಅಥವಾ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಕುರಿತು ಚರ್ಚೆ ಮಾಡೋಣ. ಈ ದಿನಗಳಲ್ಲಿ ಅನೇಕ ಮಹಿಳೆಯರು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದಾಗಿ PCOSಗೆ ಒಳಗಾಗುತ್ತಿದ್ದಾರೆ. ಅದು ಯಾಕೆ ಆಗುತ್ತದೆ, ಅದರ ಲಕ್ಷಣಗಳೇನು, ಇನ್ನು ಅದನ್ನು ನಾವು ಹೇಗೆ ನಿಭಾಯಿಸಬಹುದು ಮತ್ತು PCOS ಇರೋ ಮಹಿಳೆಯರಲ್ಲಿ ಫರ್ಟಿಲಿಟಿಗೆ ಕೆಲವೊಂದು ಟಿಪ್ಸ್ಗಳನ್ನು ನಾನು ವಿಡಿಯೋ ಕೊನೆಯಲ್ಲಿ ತಿಳಿಸುತ್ತೇನೆ. ಇವೆಲ್ಲದರ ಬಗ್ಗೆ ಸ್ಪಷ್ಟವಾಗಿ ಮಾಹಿತಿಯನ್ನು ಇಂದಿನ ವಿಡಿಯೋದಲ್ಲಿ ನೋಡೋಣ. ನೀವು ನಮ್ಮ ಚಾನೆಲ್ಗೆ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಆರೋಗ್ಯಕರ ಜೀವನದತ್ತ ನಿಮ್ಮ ಪ್ರಯಾಣವನ್ನು ನಮ್ಮೊಂದಿಗೆ ಆರಂಭಿಸಿ. ಆದ್ದರಿಂದ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಇದು ನಿಮ್ಮ ಆರೋಗ್ಯ ದೃಷ್ಟಿಯಿಂದ ಬಹುಮುಖ್ಯವಾಗಿರಬಹುದು. PCOD ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಡಿಸೀಸ್ ಮತ್ತು PCOS ಅಂದರೆ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್. ಇದರಲ್ಲಿ ಗ್ರೂಪ್ ಆಫ್ ಡಿಸೀಸಸ್ ಇರುತ್ತೆ. PCOD ಅನ್ನೋದು ಲೈಫ್ ಸ್ಟೈಲ್ ಇಂಡ್ಯೂಸ್ಡ್ ಕಂಡೀಷನ್. ಇದರಲ್ಲಿ ಮೊಟ್ಟೆಗಳು ಅಂದರೆ ಎಗ್ ರಿಲೀಸ್ ಆಗುತ್ತದೆ, ಬಟ್ ಇದು ವಿಳಂಬವಾಗ್ಬೋದು, ಲೇಟ್ ಆಗಿ ಎಗ್ ರಿಲೀಸ್ ಆಗುತ್ತೆ. ಇದು ಗಂಭೀರವಾದ ಸ್ಥಿತಿ ಏನಲ್ಲ. ವ್ಯಾಯಾಮ ಮತ್ತು ಆಹಾರದ ನಿಯಂತ್ರಣದಿಂದ ಇದನ್ನು ನಿಯಂತ್ರಿಸಲು ಸಾಧ್ಯ. ಇನ್ನು PCOS ಅನ್ನೋದು ಎಂಡೋಕ್ರೈನಲ್ ಡಿಸಾರ್ಡರ್. ಇದರಲ್ಲಿ ಓವುಲೇಷನ್ ಆಗದೇ ಇರುವ ಸ್ಥಿತಿಯನ್ನು ನಾವು PCOS ಅಂತ ಕರಿತೀವಿ. ಇದರಲ್ಲಿ ಇನ್ಫರ್ಟಿಲಿಟಿ ಇರುತ್ತೆ. ಮೆಟಾಬಾಲಿಕ್ ಡಿಸ್ಟರ್ಬೆನ್ಸ್, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದಾಗಿ ಇದು ಹೆಚ್ಚು ಹೆಚ್ಚು ಗಂಭೀರವಾಗಿ ಕಾಣಿಸಿಕೊಳ್ಳುತ್ತದೆ. ಈ ಎರಡೂ ಶಬ್ದಗಳನ್ನು ಜನಸಾಮಾನ್ಯರು ಮಿಕ್ಸ್ ಮಾಡ್ತಾರೆ, ಆದರೆ ಇವು ವೈದ್ಯಕೀಯವಾಗಿ ಬೇರೆ ಬೇರೆ. PCOS ನಲ್ಲಿ ಎಲ್ ಎಚ್ ಅಂದ್ರೆ ಲುಟಿನೈಸಿಂಗ್ ಹಾರ್ಮೋನ್ ಹೆಚ್ಚಾಗಿರುತ್ತದೆ. ಎಫ್ ಎಸ್ ಎಚ್ ಅಂದ್ರೆ ಫಾಲಿಕಲ್ ಸ್ಟಿಮ್ಯುಲೇಟಿಂಗ್ ಹಾರ್ಮೋನ್ ಕಡಿಮೆ ಇರುತ್ತದೆ. ಇದರಿಂದ ಓವುಲೇಷನ್ ಆಗುವುದಿಲ್ಲ. ಇನ್ಸುಲಿನ್ ರೆಸಿಸ್ಟೆನ್ಸ್ ಇದು ಟೆಸ್ಟೋಸ್ಟಿರಾನ್ ಹಾರ್ಮೋನ್ನ ಹೆಚ್ಚಿಸುತ್ತೆ. ಅದರ ಪರಿಣಾಮವಾಗಿ ಕೆಲವರಲ್ಲಿ ಅನ್ವಾಂಟೆಡ್ ಹೇರ್ಸ್, ಪಿಂಪಲ್ಸ್ ಮತ್ತು ವೇಟ್ ಗೇನ್ ಆಗುತ್ತೆ. ಇನ್ನು ಇನ್ಸುಲಿನ್ ರೆಸಿಸ್ಟೆನ್ಸ್ ಇರೋದ್ರಿಂದ PCOS patients ಅಲ್ಲಿ ಎಷ್ಟು ಡಯಟ್ ಅಥವಾ ಎಕ್ಸಸೈಸ್ ಮಾಡಿದ್ರೂ ವೇಟ್ ಲಾಸ್ ಮಾಡೋಕೆ ತುಂಬಾ ಕಷ್ಟ ಆಗುತ್ತೆ. ಇವಾಗಿನ ಜನರೇಷನ್ ಅಲ್ಲಿ PCOS ನಿಂದ ಐದರಲ್ಲಿ ಒಂದು ಮಹಿಳೆ ಬಳಲುತ್ತಿದ್ದಾರೆ. PCOS ಅನ್ನೋದು ಒಂದು ಹಾರ್ಮೋನಲ್ ಡಿಸಾರ್ಡರ್. ಇದರಲ್ಲಿ ಓವರೀಸ್ ಅಂದ್ರೆ ಅಂಡಾಣಿನ ಗಾತ್ರ ಹೆಚ್ಚಾಗಿರುತ್ತೆ ಮತ್ತು ಅದರ ಸುತ್ತ ಸಣ್ಣ ಸಣ್ಣ ಗುಳ್ಳೆಗಳಾಗಿರುತ್ತದೆ. ಇನ್ನು PCOS ನಲ್ಲಿ ಓವರೀಸ್ಗಳು ಹೆಚ್ಚುವರಿ ಆಂಡ್ರೋಜನ್ ಅನ್ನು ರಿಲೀಸ್ ಮಾಡುವುದರಿಂದ ಓವೇರಿಯನ್ ಸಿಸ್ಟ್ ಆಗಿ ಪರಿವರ್ತನೆ ಆಗುತ್ತೆ. ಹೆಚ್ಚಾಗಿ PCOS ಈಗಿನ ಕಾಲದಲ್ಲಿ ಆಗೋಕೆ ಮುಖ್ಯ ಕಾರಣ ಅಂದರೆ ಲೈಫ್ ಸ್ಟೈಲ್ ಚೇಂಜಸ್, ಅಂದ್ರೆ sedentary life style, hormonal imbalance ಇಂದಾಗಿ ಇದು ಕಾಣಿಸಿಕೊಳ್ಳುತ್ತದೆ. ಮತ್ತೆ ಡೈರಿ ಪ್ರಾಡಕ್ಟ್ನ ಆದಷ್ಟು ಕಡಿಮೆ ಮಾಡಿ, ಇಲ್ಲ ಪೂರ್ತಿಯಾಗಿ ಅವಾಯ್ಡ್ ಮಾಡಿದರೆ ತುಂಬಾ ಒಳ್ಳೆಯದು. ಮತ್ತೊಂದು, ನಾವು ದೇಹಕ್ಕೆ ಜಾಸ್ತಿ ಮೂವ್ಮೆಂಟ್ಸ್ ಮಾಡದೇ ಇರೋದು, ಆಹಾರ ಮತ್ತು ಎನ್ವಿರಾನ್ಮೆಂಟಲ್ ಇರೋ ಟಾಕ್ಸಿನ್ಸ್ ನಮ್ಮ ದೇಹ ಸೇರಿ ಸ್ಟ್ರೆಸ್ ಕ್ರಿಯೇಟ್ ಮಾಡುತ್ತೆ. ಅದು ಮುಖ್ಯವಾಗಿ ನಮ್ಮ ಪೆಲ್ವಿಕ್ ರೀಜನ್ ಅಲ್ಲಿ ಸ್ಟ್ರೆಸ್ ಕ್ರಿಯೇಟ್ ಮಾಡೋದ್ರಿಂದ ಸಿಸ್ಟ್ ಅಥವಾ ಫೈಬ್ರಾಯ್ಡ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. PCOS ನಲ್ಲಿ ಇರೆಗ್ಯುಲರ್ ಪೀರಿಯಡ್ಸ್ ಅಂದ್ರೆ ಪೀರಿಯಡ್ಸ್ ಆಗದೇ ಇರುವುದು ಅಥವಾ ಜಾಸ್ತಿ ಬ್ಲೀಡಿಂಗ್ ಆಗೋದು, ಕೆಲವೊಬ್ಬರಿಗೆ ಬರೀ ಸ್ಪಾಟಿಂಗ್ ಆಗುತ್ತೆ, ಇನ್ನು ತುಂಬಾ ತೂಕ ಹೆಚ್ಚಾಗುವುದು, ಅದು ಬಂಜೆತನ ಅಂದ್ರೆ ಇನ್ಫರ್ಟಿಲಿಟಿಗೆ ಕಾರಣ ಆಗುತ್ತೆ. ಇನ್ನು ಸ್ಕಿನ್ ಮೇಲೆ ಡಾರ್ಕ್ ಪ್ಯಾಚಸ್ ಆಗೋದು. ಸಾಮಾನ್ಯವಾಗಿ ಆಂಡ್ರೋಜನ್ ಹಾರ್ಮೋನ್ ಹೆಚ್ಚಾಗಿರೋದ್ರಿಂದ ಬಾಡಿ ಮತ್ತೆ ಫೇಸ್ ಮೇಲೆ ಹೇರ್ ಗ್ರೋತ್ ಜಾಸ್ತಿ ಆಗುತ್ತೆ. ಇದು ಕೆಲವರಲ್ಲಿ ಮಾತ್ರ ಕಾಣಿಸಿಕೊಳ್ಳುತ್ತೆ. ಇದನ್ನ ಮೆಡಿಕಲ್ ಟರ್ಮ್ ಅಲ್ಲಿ ನಾವು ಹಿರ್ಸುಟಿಸಮ್ ಅಂತ ಕರಿತೀವಿ. ಆಂಡ್ರೋಜನ್ ಜಾಸ್ತಿ ಇರೋದ್ರಿಂದ ಅನ್ವಾಂಟೆಡ್ ಹೇರ್ಸ್ ಗ್ರೋತ್ ಅಷ್ಟೇ ಅಲ್ಲದೆ ಕೆಲವೊಬ್ಬರಲ್ಲಿ ನೆತ್ತಿ ಮೇಲೆ ಕೂದಲು ಕಡಿಮೆ ಆಗೋದು ಈ ತರ ಆಗುತ್ತೆ. ಇನ್ನು ಮ್ಯಾರಿಡ್ ವುಮೆನ್ಸ್ ಅಲ್ಲಿ ಪಿ ಸಿ ಓ ಎಸ್ ನಿಂದ ಇನ್ಫರ್ಟಿಲಿಟಿ ಸಮಸ್ಯೆ ಕಾಮನ್ ಆಗಿ ಕಾಣಿಸುತ್ತೆ. ಅದಕ್ಕೆ ಮುಖ್ಯವಾದ ಕಾರಣ ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗೋದ್ರಿಂದ ಆಗುತ್ತೆ. ಪೀರಿಯಡ್ಸ್ ಇರ್ರೆಗ್ಯುಲರ್ ಆಗೋದ್ರಿಂದ ಓ ರೆಗ್ಯುಲರ್ ಆಗಿ ಓವುಲೇಷನ್ ಆಗುವುದಿಲ್ಲ. ಇನ್ನು ಕೆಲವರಿಗೆ ಯಾವುದೇ ರೀತಿಯ ಲಕ್ಷಣಗಳು ಇರಲ್ಲ, ಬಟ್ ಅವರು ಕನ್ಸೀವ್ ಆಗದೇ ಇದ್ದಾಗ ಸ್ಕ್ಯಾನ್ ಮಾಡಿಸಿನೇ ಅವರಿಗೆ ಗೊತ್ತಾಗುತ್ತೆ ಪಿ ಸಿ ಓ ಎಸ್ ಇದೆ ನಮಗೆ ಅಂತ. ಇನ್ನು ಪಿ ಸಿ ಓ ಎಸ್ ಇರೋದ್ರಿಂದ ಕೆಲವೊಬ್ಬರಿಗೆ PREGNANCY ಕಾಂಪ್ಲಿಕೇಶನ್ಸ್ ಕೂಡ ಆಗುತ್ತೆ. ಎಲ್ಲರಲ್ಲೆಲ್ಲ, ಕೆಲವೊಬ್ಬರಲ್ಲಿ ಪಿ ಸಿ ಓ ಎಸ್ ಇದ್ದು ಸಕ್ಸಸ್ಫುಲ್ ಆಗಿ PREGNANCY ಕ್ಯಾರಿ ಕೂಡ ಮಾಡ್ಬೋದು. ಇನ್ನು ಕಾಂಪ್ಲಿಕೇಶನ್ಸ್ ಅಲ್ಲಿ B P, gestational diabetes, pre eclampsia ಈ ತರದ ಕಾಂಪ್ಲಿಕೇಶನ್ಸ್ಗಳಾಗುತ್ತೆ. ಇನ್ನು PREGNANCY ಕ್ಯಾರಿ ಮಾಡಿರೋರಲ್ಲಿ ಪ್ರೀ ಟರ್ಮ್ ಬರ್ತ್ ಅಂದ್ರೆ ತರ್ಟಿ ಸೆವೆನ್ ವೀಕ್ಸ್ ಕಂಪ್ಲೀಟ್ ಆಗೋಕ್ಕಿಂತ ಮುಂಚೆ ಡೆಲಿವರಿ ಆಗೋದು, ಮತ್ತೆ obesity, diabetes, high B P ಇರೋದ್ರಿಂದ ಅವರಿಗೆ ಸಿ ಸೆಕ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಇದನ್ನೇ ನಾವು ಯು ಎಸ್ ಜಿಂದ ಕನ್ಫರ್ಮ್ ಮಾಡ್ಕೋಬಹುದು. ಪೆಲ್ವಿಕ್ ಅಲ್ಟ್ರಾಸೌಂಡ್ ಅಲ್ಲಿ ಸಿಸ್ಟ್, ಎನ್ಲಾರ್ಜ್ಡ್ ಓವರೀಸ್ ಏನಾದ್ರೂ ಇದ್ರೆ ನಮಗೆ ಕಂಡು ಬರುತ್ತೆ. ಇನ್ನು ಹಾರ್ಮೋನಲ್ ಲೆವೆಲ್ ಚೆಕ್ ಮಾಡಿಸ್ಕೋಕ್ಕೋಸ್ಕರ ಬ್ಲಡ್ ಟೆಸ್ಟ್ ಅಲ್ಲಿ ನೀವು F S H, L H, prolactin, T S H ಇದನ್ನ ಚೆಕ್ ಮಾಡಿಸ್ಕೋಬೇಕು. ಈ ಮೇಲಿನ ಲಕ್ಷಣಗಳು ನಿಮಗೆ ಕಂಡು ಬಂದಾಗ ನೀವು ಡಾಕ್ಟರ್ನ ಭೇಟಿಯಾಗಿ ನಿಮಗೆ ಪಿ ಸಿ ಓ ಎಸ್ ಇದೆಯಾ ಇಲ್ವಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೋಬಹುದು. ಇದನ್ನ ಸರಿಪಡಿಸಬೇಕಾದ್ರೆ ಲೈಫ್ ಸ್ಟೈಲ್ ಚೇಂಜಸ್ ಮಾಡ್ಕೋಬೇಕು. ಇನ್ ಕೇಸ್ ಮೆಡಿಕಲ್ ಹಿಸ್ಟ್ರಿಯಿಂದ ಬಂದಿದ್ರೆ ಅದನ್ನ ನಾವು ಸೆಪರೇಟ್ ಆಗಿ ಟ್ರೀಟ್ಮೆಂಟ್ ತಗೋಬೇಕಾಗುತ್ತೆ. ಇನ್ನು ರೆಗ್ಯುಲರ್ ಆಗಿ ಎಕ್ಸರ್ಸೈಸ್ ಮಾಡೋದು, ಇದರಿಂದ ಹೆಲ್ದಿ ವೇಟ್ ಮ್ಯಾನೇಜ್ ಮಾಡ್ಬೋದು ಮತ್ತೆ ಇನ್ಸುಲಿನ್ ಸೆನ್ಸಿಟಿವಿಟಿನ ಇದು ಮ್ಯಾನೇಜ್ ಮಾಡುತ್ತೆ. ಇನ್ನು ಬಾಡಿ ಮೂವ್ಮೆಂಟ್ಸ್ ಅಲ್ಲಿ ಸೈಕ್ಲಿಂಗ್ ಮಾಡೋದು, ಸ್ಟೇರ್ಸ್ ಹತ್ತೋದು, ಜಿಮ್ ಜಿಮ್ ಕೂಡ ಮಾಡ್ಬೋದು. ಇನ್ನು ಡೈರಿ ಪ್ರಾಡಕ್ಟ್ ಕಡಿಮೆ ಮಾಡಿ ಅಂತ ನಾನು ಮುಂಚೆನೆ ಹೇಳಿದ್ದೆ. ಅದ್ರ ಬದಲಾಗಿ ಪ್ಲಾಂಟ್ ಬೇಸ್ಡ್ ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಪ್ಲಾಂಟ್ ಬೇಸ್ಡ್ ಪ್ರಾಡಕ್ಟ್ಸ್ ಅಲ್ಲಿ ಆಲ್ಮಂಡ್ ಮಿಲ್ಕ್, ಕೊಕೊನಟ್ ಮಿಲ್ಕ್ ಮತ್ತೆ ಪನೀರ್ ಜಾಗದಲ್ಲಿ ತೋಫು ತರ ಯೂಸ್ ಮಾಡ್ಬೋದು. ಅದೇ ರೀತಿ ರೆಗ್ಯುಲರ್ ಆಗಿ ಯೋಗ ಮಾಡೋದ್ರಿಂದ ಹಾರ್ಮೋನ್ ಬ್ಯಾಲೆನ್ಸ್ ಆಗೋಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ. ಪಿ ಸಿ ಓ ಎಸ್ ಇರೋ ಮಹಿಳೆಯರಲ್ಲಿ ಆಂಗ್ಸೈಟಿ, ಡಿಪ್ರೆಷನ್ ಮತ್ತೆ ಲೋ ಸೆಲ್ಫ್ ಎಸ್ಟೀಮ್ ತುಂಬಾ ಕಾಣಿಸ್ಕೊಳ್ಳುತ್ತೆ. ಹಾರ್ಮೋನಲ್ ಇಂಬ್ಯಾಲೆನ್ಸ್ ಮತ್ತೆ ಬಾಡಿ ಇಮೇಜ್ ಪರ್ಫೆಕ್ಷನ್ ಇಲ್ಲದೆ ಇರೋ ಕಾರಣ ಅದು ಅವರ ಮೆಂಟಲ್ ಹೆಲ್ತ್ ಮೇಲೆ ಪ್ರಭಾವ ಬೀರುತ್ತೆ. ಅದಕ್ಕೋಸ್ಕರ ಆಗಾಗ್ಲೇ ನಾವು ಮೆಂಟಲ್ ಹೆಲ್ತ್ ಕೌನ್ಸಿಲಿಂಗ್ ಸಹ ಮಾಡಬೇಕಾಗುತ್ತೆ. ಪಿ ಸಿ ಓ ಎಸ್ ನಲ್ಲಿ ಇದು ತುಂಬಾ ಇಂಪಾರ್ಟೆಂಟ್, ಯಾಕಂದ್ರೆ ಹಾರ್ಮೋನ್ ಬ್ಯಾಲೆನ್ಸ್ ಮಾಡೋಕೆ ಮತ್ತು ಸೈಕಲ್ ರೆಗ್ಯುಲೇಟ್ ಆಗೋದಕ್ಕೆ, ಸ್ಟ್ರೆಸ್ ಕಡಿಮೆ ಮಾಡೋದಕ್ಕೆ ಕೌನ್ಸಿಲಿಂಗ್ ತುಂಬಾ ಯೂಸ್ ಆಗುತ್ತೆ. ಇನ್ನು ಪಿ ಸಿ ಓ ಎಸ್ ಇರೋ ಮಹಿಳೆಯರು ಜಿಂಕ್, ಒಮೆಗಾ ತ್ರೀ ಮತ್ತೆ ಮ್ಯಾಗ್ನೀಷಿಯಂ ರಿಚ್ ಫುಡ್ಸ್ನ ತಿನ್ಬೇಕು. ಇನ್ನು zinc rich foods fertility boost ಮಾಡುತ್ತೆ ಮತ್ತು ಅನ್ವಾಂಟೆಡ್ ಹೇರ್ ಗ್ರೋತ್ನ ಕಮ್ಮಿ ಮಾಡುತ್ತೆ. ಇದರಲ್ಲಿ ನೀವು ತೊಗರಿ ಬೇಳೆ, ಹುರುಳಿ ಕಾಳು, ರಾಜ್ಮಾ, ಬಾದಾಮಿ, ವಾಲ್ನಟ್, ಸಜ್ಜೆ ಮತ್ತು ಫೈಬರ್ ಜಿಂಕ್ ಹೆಚ್ಚಾಗಿರುವ ಚಿಕ್ ಪೀಸ್, ಎಗ್ ಮತ್ತೆ ಫಿಶ್ ಕೂಡ ತಗೋಬಹುದು. ಇನ್ನು omega three magnesium rich foods ತಿನ್ನೋದ್ರಿಂದ ಅದು ಆಂಟಿ ಇನ್ಫ್ಲಮೇಟರಿ ಆಗಿ ಕೆಲಸ ಮಾಡುತ್ತೆ. ಇನ್ನು ಮ್ಯಾಗ್ನೇಷಿಯಂ ಏನಿದೆ ಇನ್ಸುಲಿನ್ ಸೆನ್ಸಿಟಿವಿಟಿನ ರೆಗ್ಯುಲೇಟ್ ಮಾಡುತ್ತೆ.
ಇದರಲ್ಲಿ ನೀವು ಪಾಲಕ್, ನೆನೆಸಿದ ಬಾದಾಮಿ, ಅವಕಾಡೋ, ಡಾರ್ಕ್ ಚಾಕ್ಲೇಟ್, ಬಾಳೆಹಣ್ಣು, ಚಿಯಾ ಸೀಡ್ಸ್, ಪಂಪ್ಕಿನ್ ಸೀಡ್ಸ್ ಅನ್ನ ತಗೋಬಹುದು. ನಾವು ಮೊದಲೇ ಹೇಳಿದ ಹಾಗೆ ರೆಗ್ಯುಲರ್ ಆಗಿ ಯೋಗಾಸನ ಮಾಡೋದು ತುಂಬಾ ಹೆಲ್ಪ್ ಆಗುತ್ತೆ. ಅದರಲ್ಲಿ ನೀವು ಸೇತು ಬಂಧಾಸನ, ಭುಜಂಗಾಸನ, ಅರ್ಧ ಮತ್ಸ್ಯೇಂದ್ರಾಸನ, ಧನುರಾಸನ, ನಟರಾಜಾಸನ, ಚಕ್ಕಿ ಚಲಾನಾಸನ, ಸೂರ್ಯ ನಮಸ್ಕಾರ, ಜಾನು ಶೀರ್ಷಾಸನ, ಬಟರ್ಫ್ಲೈ ಪೊಸಿಷನ್ಸ್ ಅನ್ನ ಮಾಡಬಹುದು. ಇನ್ನು ನಾನು ನಿಮ್ಗೆ ಯಾವ ತರ ಫುಡ್ಸ್ ತಗೋಬೇಕಂತ ಹೇಳಿದ್ದೆ, ನೀವು ಯಾವ ತರ ಫುಡ್ಸ್ನ ಅವಾಯ್ಡ್ ಮಾಡಬೇಕು ಅನ್ನೋದನ್ನ ನಾನು ಹೇಳ್ತೀನಿ. ನೀವು ರಿಫೈನ್ಡ್ ಕಾರ್ಬ್ಸ್ ಅಲ್ಲಿ ವೈಟ್ ಬ್ರೆಡ್ ಮತ್ತೆ ಸಕ್ಕರೆಯುಕ್ತ ಸ್ನಾಕ್ಸ್ ಗಳನ್ನ ಪೂರ್ತಿಯಾಗಿ ಕಡಿಮೆ ಮಾಡಬೇಕು. ಅದೇ ರೀತಿ ರೆಡ್ ಮೀಟ್, ಪ್ರೊಸೆಸ್ಡ್ ಮೀಟ್ ಮತ್ತೆ ಫ್ರೈಡ್ ಐಟಮ್ಸ್ ಅಂದ್ರೆ ಕರಿದ ಪದಾರ್ಥಗಳನ್ನ ಪೂರ್ತಿಯಾಗಿ ನಿಲ್ಲಿಸೋದು ತುಂಬಾ ಉತ್ತಮ. ನೀವು ಮೇಲೆ ತಿಳಿಸಿದ zinc, magnesium, omega rich fruits ಜೊತೆಗೆ ಲೋ ಕಾರ್ಬ್ಸ್ ಇರುವ ಹೋಲ್ ಗ್ರೇನ್ ಅಲ್ಲಿ ರಾಗಿ, ಬ್ರೌನ್ ರೈಸ್, ಕಿನ್ವಾ ತಗೋಬಹುದು. ಇನ್ನು ಲೀನ್ ಪ್ರೋಟೀನ್ಸ್ ಅಲ್ಲಿ ಮೂಂಗ್ ದಾಲ್, ಚನಾ ದಾಲ್ ಮತ್ತೆ ತೋಫು ಕೂಡ ತಗೋಬಹುದು. ಹೆಲ್ದಿ ಫ್ಯಾಟ್ಸ್ ಆಪ್ಷನ್ಸ್ ಅಲ್ಲಿ ನೀವು coconut oil, avocado and olive oil ಕೂಡ ಯೂಸ್ ಮಾಡ್ಬೋದು. ಇನ್ನು ಫ್ರೂಟ್ಸ್ ಅಲ್ಲಿ ಗೌವಾ, ಆಪಲ್, ಬನಾನಾನ ಮಾಡರೇಷನ್ ಅಲ್ಲಿ ತಗೋಬೇಕು. ಇನ್ನೊಂದು ಟ್ರೆಂಡಿಂಗ್ ಅಲ್ಲಿರೋ ಪ್ರಾಕ್ಟೀಸ್ ಅಂತಂದ್ರೆ ಅದು ಸೀಡ್ ಸೈಕ್ಲಿಂಗ್. ಇದನ್ನ ನೀವು ಕೂಡ ಮಾಡ್ಬೋದು. ಇದರಲ್ಲಿ ನೀವು ಪೀರಿಯಡ್ಸ್ ಆದ ಮೊದಲನೇ ದಿನದಿಂದ ಹದಿನೈದನೇ ದಿನದವರೆಗೆ ಪಂಪ್ಕಿನ್ ಸೀಡ್ಸ್ ಅಂದ್ರೆ ಕುಂಬಳಕಾಯಿ ಬೀಜ, ಇನ್ನೊಂದು ಅಗಸೆ ಸೀಡ್ಸ್ ಅಂದ್ರೆ ಫ್ಲಾಕ್ಸ್ ಸೀಡ್ಸ್ ಅನ್ನ ತಗೋಬೇಕು. ಈ ಎರಡೂ ಬೀಜಗಳು ಒಂದ್ ಮೊದಲನೇ ದಿನದಿಂದ ಹದಿನೈದನೇ ದಿನದವರೆಗೆ ನಿಮ್ಮ ಈಸ್ಟ್ರೋಜನ್ ಲೆವೆಲ್ನ ಬ್ಯಾಲೆನ್ಸ್ ಮಾಡೋಕ್ಕೆ ಸಪೋರ್ಟ್ ಮಾಡುತ್ತೆ. ಇನ್ನು ಹದಿನೈದನೇ ದಿನದಿಂದ ಮೂವತ್ತನೇ ದಿನದವರೆಗೆ ಅಂದ್ರೆ ನಿಮ್ಮ ನೆಕ್ಸ್ಟ್ ಸೈಕಲ್ ಬರೋವರೆಗೆ ಸನ್ಫ್ಲವರ್ ಸೀಡ್ಸ್ ಮತ್ತು ಸೆಸಮೆ ಸೀಡ್ಸ್ ಅನ್ನ ತಗೊಳ್ಳೋದ್ರಿಂದ ಹಾರ್ಮೋನ್ ಬ್ಯಾಲೆನ್ಸ್ ಆಗಿ ನಿಮ್ಮ ಪೀರಿಯಡ್ಸ್ ರೆಗ್ಯುಲೇಟ್ ಆಗೋಕೆ ಹೆಲ್ಪ್ ಮಾಡುತ್ತೆ. ಇದು ನಿಮ್ಮ ಪ್ರೊಜೆಸ್ಟಿರಾನ್ ಲೆವೆಲ್ನ ನಾರ್ಮಲ್ ಆಗಿ ಮೇಂಟೈನ್ ಮಾಡೋಕೆ ಹೆಲ್ಪ್ ಆಗುತ್ತೆ. ಇನ್ನು ಕೆಲವು ಮುದ್ರೆ ಮಾಡೋದ್ರಿಂದ ಕೂಡ ಪಿ ಸಿ ಒ ಎಸ್ ನಲ್ಲಿ ನಾವು ಪರಿಹಾರ ಕಂಡುಕೊಳ್ಬಹುದು. ಅದರಲ್ಲಿ ಮೊದಲನೇದಾಗಿ ಪೃಥ್ವಿ ಮುದ್ರೆ. ಇದು ಮಹಿಳೆಯರ ರಿಪ್ರೊಡಕ್ಟಿವ್ ಹಾರ್ಮೋನ್ನ ರಿಲೀಸ್ ಮಾಡೋಕೆ ಹೆಲ್ಪ್ ಮಾಡುತ್ತೆ ಮತ್ತು ಸ್ಟ್ರೆಸ್ನ ಕಡಿಮೆ ಮಾಡುತ್ತೆ. ಇದನ್ನ ಯಾವ ರೀತಿ ಮಾಡ್ಬೇಕಂದ್ರೆ ನಿಮ್ಮ ರಿಂಗ್ ಫಿಂಗರ್ ಮತ್ತೆ ತಮ್ ಫಿಂಗರ್ನ ಈ ರೀತಿ ಜಾಯಿನ್ ಮಾಡಿ ಈ ಮೂರು ಬೆರಳುಗಳು ಸ್ಟ್ರೈಟ್ ಆಗಿರ್ಬೇಕು. ಇದನ್ನೇ ನೀವು ಮಾರ್ನಿಂಗ್ ಅಥವಾ ಈವ್ನಿಂಗ್ ಮೆಡಿಟೇಷನ್ ಮಾಡುವಾಗಲೂ ಯೂಸ್ ಮಾಡ್ಬೋದು. ಎರಡನೇದು ಜ್ಞಾನ ಮುದ್ರೆ. ಇದು ಪಿಟ್ಯುಟರಿ ಗ್ಲ್ಯಾಂಡ್ನ ಸ್ಟಿಮ್ಯುಲೇಟ್ ಮಾಡಿ ಪೀರಿಯಡ್ಸ್ ರೆಗ್ಯುಲೇಟ್ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಇದನ್ನ ನೀವು ಯಾವ ರೀತಿ ಮಾಡ್ಬೇಕಂತಂದ್ರೆ ತಮ್ ಮತ್ತೆ ಇಂಡೆಕ್ಸ್ ಫಿಂಗರ್ನ ಜಾಯಿನ್ ಮಾಡಿ ಈ ತರ. ಇದು ಜ್ಞಾನ ಮುದ್ರೆ. ಮೂರನೇದು ವಾಯು ಮುದ್ರೆ. ವಾಯು ಮುದ್ರೆ ಹಾರ್ಮೋನ್ ಬ್ಯಾಲೆನ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ ಮತ್ತು ವೇಟ್ ಮ್ಯಾನೇಜ್ಮೆಂಟ್ ಅಲ್ಲೂ ಕೂಡ ಸಹಾಯ ಮಾಡುತ್ತೆ. ಇದನ್ನ ನಾವು ಯಾವ ರೀತಿ ಮಾಡ್ಬೇಕಂದ್ರೆ ಇಂಡೆಕ್ಸ್ ಫಿಂಗರ್, ನಿಮ್ಮ ಇಂಡೆಕ್ಸ್ ಫಿಂಗರ್ ಏನಿದೆ ಇದನ್ನ ತಮ್ ಫಿಂಗರ್ ಬೇಸ್ ಮೇಲೆ ಈ ರೀತಿ ಪ್ರೆಸ್ ಮಾಡಬೇಕು. ಅದ್ರ ಮೇಲೆ ನಿಮ್ಮ ತಮ್ ಫಿಂಗರ್ನ ಈ ರೀತಿ ಪ್ರೆಸ್ ಮಾಡಿ ಈ ಮೂರು ಬೆರಳುಗಳನ್ನ ಸ್ಟ್ರೇಟ್ ಆಗಿಡ್ಬೇಕು. ಇದು ವಾಯು ಮುದ್ರೆ. ನಾಲ್ಕನೇದು ಉಷಾ ಮುದ್ರೆ. ಇದು ಆಂಡ್ರೋಜನ್ ರಿಲೀಸ್ನ ರೆಗ್ಯುಲೇಟ್ ಮಾಡುತ್ತೆ. ಇದನ್ನ ನೀವು ನಾವು ಯಾವ ತರ ಮಾಡ್ಬೇಕಂದ್ರೆ ಇಂಟರ್ಲಾಕಿಂಗ್ the all fingers, ಈ ಎಲ್ಲಾ ಬೆರಳುಗಳನ್ನ ಈ ರೀತಿ ಇಂಟರ್ಲಾಕಿಂಗ್ ಮಾಡಿ ಇದು ಉಷಾ ಮುದ್ರೆ. ಇನ್ನು ನಾನು ಮೊದಲೇ ತಿಳಿಸಿದ್ದೆ ಪಿ ಸಿ ಒ ಎಸ್ ಇರೋರಲ್ಲಿ ಫರ್ಟಿಲಿಟಿಗೆ ಕೆಲವೊಂದು ಟಿಪ್ಸ್ಗಳನ್ನ ಹೇಳ್ತೀನಿ ಅಂತ. ಅವರು ಓವುಲೇಷನ್ ಟ್ರ್ಯಾಕಿಂಗ್ ಆ್ಯಪ್ಸ್ನ ಯೂಸ್ ಮಾಡ್ಬೋದು. ಅದನ್ನ ಅದರ ಪ್ರಕಾರ ನೀವು ಫರ್ಟೈಲ್ ವಿಂಡೋ ನೋಡ್ಕೊಂಡು ನೀವು ಸಂಪರ್ಕಕ್ಕೆ ಬಂದ್ರೆ ನಿಮ್ಮ ಕನ್ಸೀವ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತೆ ಇನ್ನು ಕೆಲವು ಕೇಸ್ಗಳಲ್ಲಿ ಓವುಲೇಷನ್ ಇಂಡ್ಯೂಸಿಂಗ್ ಮೆಡಿಕೇಶನ್ಸ್ ಕೂಡ ತಗೋಬಹುದು. ಪಿ ಸಿ ಒ ಎಸ್ ಅನ್ನೋದು ಯಾವಾಗಲೂ ಇನ್ಫರ್ಟಿಲಿಟಿಗೆ ಒಂದು ಕಾರಣ ಅಂತಲ್ಲ, ಅದೊಂದು ನಮ್ಮ ಮಿಸ್ಕನ್ಸೆಪ್ಷನ್. ಅದನ್ನು ನಾವು ಪ್ರಾಪರ್ ಕೇರ್ ಮೂಲಕ ಅದನ್ನು ನಾವು ರೆಗ್ಯುಲೇಟ್ ಮಾಡಿ ಅದನ್ನು ನಿಭಾಯಿಸಿದ್ರೆ ನೀವು P C O S reverse ಮಾಡ್ಕೋಬಹುದು.
ಇದನ್ನು ನಾವು ಆಯುರ್ವೇದದಲ್ಲಿ ಆರ್ತವ ಕ್ಷಯಕ್ಕೆ ಕೋರಿಲೇಟ್ ಮಾಡ್ಬೋದು. ಎಕ್ಸಾಕ್ಟ್ ಆಗಿ ಆರ್ತವ ಕ್ಷಯಕ್ಕೆ ಕೋರಿಲೇಟ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ಯೋನಿ ವ್ಯಾಪದದಲ್ಲಿ ಇಪ್ಪತ್ತು ನಾನಾ ರೀತಿಯ ಡಿಸೀಸ್ಗಳನ್ನ ಹೇಳಿದ್ದಾರೆ. ಒಂದೇ ಡಿಸೀಸ್ಗೆ ಕಂಪೇರ್ ಮಾಡೋದು ತುಂಬಾ ಕಷ್ಟ. ಇದಕ್ಕೆ ನೀವು ಆಯುರ್ವೇದ ಔಷಧಿಗಳಲ್ಲಿ ಅಶ್ವಗಂಧ, ಅಶೋಕ, ಶತಾವರಿ, ತ್ರಿಫಳ, ಗುಡುಚಿ, ದಶಮೂಲ, ಕುಮಾರಿ ಇದರ ಡೆರಿವೇಟಿವ್ ಮೆಡಿಸಿನ್ಸ್ನ ಯೂಸ್ ಮಾಡ್ಬೋದು. ನೀವು ಯಾವುದೇ ಟ್ರೀಟ್ಮೆಂಟ್ ತಗೋಬೇಕಂದ್ರೂ ನೀವು ನಿಮ್ಮ ಹತ್ತಿರದ ವೈದ್ಯರನ್ನು ಸಂಪರ್ಕಿಸಿ ಮಾಹಿತಿ ಪಡೆದು ನಂತರ ಟ್ರೀಟ್ಮೆಂಟ್ ತಗೊಳ್ಳೋದು ತುಂಬಾ ಮುಖ್ಯ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದೆ ಎಂದು ನಾನು ನಂಬುತ್ತೇನೆ. P C O S ಒಂದು ನಿರ್ ನಿರ್ವಹಿಸಬಹುದಾದ ಸ್ಥಿತಿಯಾಗಿದೆ. ಸರಿಯಾದ ಆಹಾರ ವಿಹಾರ, ವ್ಯಾಯಾಮ ಮತ್ತು ಸರಿಯಾದ ಮಾಹಿತಿಯಿಂದ ಇದನ್ನು ನಾವು ನಿಭಾಯಿಸಬಹುದು. ನಿಮಗೆ ಪ್ರಶ್ನೆಗಳಿದ್ದರೆ ಅಥವಾ ನಿಮ್ಮ ಅನುಭವವನ್ನು ಹಂಚಿಕೊಳ್ಳಬೇಕೆಂದಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಖಂಡಿತವಾಗಿ ಬರೆಯಿರಿ. ನಿಮಗೆ ಇಷ್ಟವಾಯಿತೆಂದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಆರೋಗ್ಯಕರ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನೀವು ಆರೋಗ್ಯವಾಗಿರಿ, ಸಂತೋಷವಾಗಿರಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನೋಡೋಣ. ಧನ್ಯವಾದಗಳು.